ಬಟ್ ವಿ ಶೇಪ್ ಬರಬೇಕಂತ ಹೇಳಿದ್ದಕ್ಕೆ ವಿ ಶೇಪು ಬಂದಿದೆ, but not up to the mark. ಇದಲ್ಲ ವಿ ಶೇಪು, ಆ್ಯಕ್ಚುಲಿ ಇಲ್ಲಿವರೆಗೆ ಬಂದು ಬರಬೇಕಿತ್ತು, ಅದೊಂದು ಸ್ವಲ್ಪ ಬರಲಿಲ್ಲ, ಇಲ್ಲೇ ಸ್ಟಕ್ ಆಯಿತು ಮಾರ್ಕೆಟು. 25,000 ಸೈಕಾಲಜಿಕಲ್ ಲೆವೆಲ್ ಹತ್ರ ಹತ್ತತ್ರದಲ್ಲಿ ಸ್ಟಕ್ ಆಯಿತು. ಸ್ಟಕ್ ಆದಂತಹ ಮಾರ್ಕೆಟು ಒಂದು ರಿಕವರಿ ಮಾಡ್ಕೊಂಡಿದೆ. ಬಟ್ ಇದು ಸ್ಪಾಟಲ್ಲಿ ಮಾತ್ರ ಕಾಣ್ತಾ ಇರುವಂತಹ ವಿಚಾರ. ಬಟ್ ಅದೇ ವಿಚಾರ ನೀವು ಆಪ್ಷನ್ಸಲ್ಲಿ ನೋಡಿದ್ರೆ ಆಪ್ಷನ್ಸಲ್ಲಿ ಏನೂ ಮೂಮೆಂಟಮೇ ಇಲ್ಲ. ಸೊ ಟೋಟಲಿ ಮಾರ್ಕೆಟ್ ಫಾಲ್ ಆಗಿದ್ದು ಬೆಳಿಗ್ಗೆ ಸಿನಲ್ಲಿ, ಮತ್ತೆ ಎಲ್ಲೂ ಹೋಗ್ಲೇ ಇಲ್ಲ. ಸೊ ಅದೇ ಝೋನಲ್ಲಿ ಟೈಮ್ ಪಾಸ್ ಮಾಡ್ತು, ಓಕೆನಾ? ಅದೇ ಥರ ನೀವೇನಾರ ಪಿ ತೆಗೆದು ನೋಡಿದ್ರೆ ಪಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪಿನಲ್ಲೂ ಮೂಮೆಂಟಮೇ ಇಲ್ಲ. ಒಂದೇ ಝೋನ್ ಒಳಗೇನೆ ಬೆಳಿಗ್ಗೆ ಒಂದು ಮೂಮೆಂಟಮ್ ಬಿಟ್ಟರೆ ಮತ್ತೆ ಯಾವುದು ಮೂಮೆಂಟಮ್ ಇಲ್ಲದೆ ಅದೇ ಝೋನಲ್ಲಿ ಸ್ಟಕ್ ಆಯಿತು ಮಾರ್ಕೆಟು. ಸೊ ಟೋಟಲಿ ಮಾರ್ಕೆಟ್ ಇವತ್ತು ಸ್ಟಾಪ್ ಲಾಸ್ ಹಂಟಿಂಗ್ ಅಂತ ಹೇಳ್ಬೋದು ಅಥವಾ ಪೊಸಿಷನಿಂಗ್ ಅಂತ ಹೇಳ್ಬೋದು. ಎಲ್ಲ ಪೊಸಿಷನಿಂಗ್ ಮಾಡಿ ಕೂರಿಸಿದ್ದಾರೆ. ಸೊ ಎಲ್ಲೂ ಹೋಗ್ದಿರೋ ಹಾಗೆ ಮಾರ್ಕೆಟನ್ನು ಕಟ್ಟಿ ಹಾಕಿದ್ದಾರೆ. ಸೊ ಇಂಥ ಟೈಮಲ್ಲಿ ಏನಾಗುತ್ತೆ, ನಾವೊಂದು ಸ್ವಲ್ಪ ಏನಾಗುತ್ತೆ ಜಡ್ಜ್ಮೆಂಟ್, ಈಗ ನಿನ್ನೆ ಇಷ್ಟು ರ್ಯಾಲಿ ಆಗಿದೆ, ಸೊ ಫಾಲ್ ಆಗುತ್ತೆ ಅಂತ ಹೇಳಿ ನಾವು ಪುಟ್ ಸೈಡಲ್ಲಿ ಕೂತ್ಕೊಳ್ತೀವಿ. ಆದರೆ ಪುಟ್ಟಲ್ಲಿ ಮೂವ್ಮೆಂಟ್ ಆದರೂ ಸಹ ಪುಟ್ಟಲ್ಲಿ ಪಾಯಿಂಟ್ಸ್ ಕೊಡೋದಿಲ್ಲ. ಪಾಯಿಂಟ್ಸ್ ನೋಡಿ, ಬೆಳಿಗ್ಗೆ ಮೂಮೆಂಟಮ್ ಇದ್ರೂ ಸಹ ಜಾಸ್ತಿ ಏನು ಪಾಯಿಂಟ್ಸ್ ಕೊಡಲೇ ಇಲ್ಲ, ಅಲ್ಲಲ್ಲೇ ವಾಪಸ್ ವಾಪಸ್ ಬಂದು ಬಂದು ಸ್ಟಾಪ್ ಲಾಸ್ ಮಾಡ್ತಾ ಇದೆ. ಅದಾದ್ಮೇಲಿಂದ ಮೇಲೆ ಇದು ಸಿ ಮಾರ್ಕೆಟು ಪವರ್ಫುಲ್ ಆಗಿದೆ, ಮೇಲೋಗುತ್ತೆ ಅಂತ ಯೋಚನೆ ಮಾಡಿದ್ರೆ ಮಾರ್ಕೆಟು ಮೇಲೂ ಹೋಗ್ತಾ ಇಲ್ಲ, ಓಕೆನಾ? ಸಿನಲ್ಲೂ ಸಹ ಅಲ್ಲೇ ಹೋಲ್ಡ್ ಆಗಿ ಸ್ಟಕ್ ಆಯಿತು. ಸೊ ಇಂಥ ಮಾರ್ಕೆಟು ಒಂದು ಎರಡು ಸಲ ಸ್ಟಾಪ್ ಲಾಸ್ ಮಾಡ್ಬೋದು, ಒಂದು ಸಿನಲ್ಲಿ ಒಂದು ಪಿನಲ್ಲಿ. ಎರಡು ಸಲ ಸ್ಟಾಪ್ ಲಾಸ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ನಾವು ಟ್ರೇಡ್ ಮಾಡಬಾರ್ದು, ಕ್ಲೋಸ್ ಮಾಡಿಬಿಡ್ಬೇಕು ಸಿಸ್ಟಮ್. ಅದನ್ನ ಮೀರಿ ನಾವು ಏನಾದ್ರು ಯುದ್ಧ ಮಾಡಕ್ ನಿಂತ್ರೆ ಲಾಸು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇವತ್ತು ಅದಕ್ಕೆ ಲೈವ್ ಅಲ್ಲಿ ಇದ್ದಾಗಲೂ ಅಷ್ಟೇ, ಇವತ್ತೇನು ಮಾಡಕ್ ಹೋಗ್ಬೇಡಿ ಅಂತೇಳಿ ಎರಡು ಸ್ಟಾಪ್ ಲಾಸ್ ಆಯ್ತು, ಬೆಳಿಗ್ಗೆ ಒಂದು ಮಧ್ಯಾಹ್ನ ಒಂದು, ಮತ್ತೆ ಯಾವುದನ್ನು ಟ್ರೇಡ್ ಮಾಡಕ್ ಹೋಗ್ಲಿಲ್ಲ. ಎರಡು ಸ್ಟಾಪ್ ಲಾಸ್ ಜಸ್ಟ್ 12 ರೂಪಾಯಿ stop loss, 12 rupees stop loss ಕೊಟ್ಟಿದ್ದು. ಸೊ ಟೋಟಲಿ 24 ರುಪೀಸ್ ಲಾಸ್. ಅಲ್ಲಿಗೆ ನಾವು ಡೇ ಅನ್ನ ಕ್ಲೋಸ್ ಮಾಡಿದ್ವಿ. ಗೊತ್ತಾಗೋಯ್ತು ಮಾರ್ಕೆಟಿನ ಹಣೆ ಬರ ಗೊತ್ತಾದ ಮೇಲಿಂದ ನಾವು ಮತ್ತೆ ಟ್ರೇಡ್ ಮಾಡಬಾರ್ದು ಅಂತ ಹೇಳಿ ಸುಮ್ಮನೆ ಕೂತಿದ್ದು. ಹಾಗಾಗಿ ನಮ್ಮ capital saved is the main important, ಬಾಕಿ ಎಲ್ಲದಕ್ಕಿಂತಾನು. ಸೊ ಅದು ಸೇವ್ ಆಗಿದೆ, ಓಕೆನಾ? ಸೊ ಈಗ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೊಸಿಷನಿಂಗ್ ಮಾಡ್ಕೊಂಡಿದ್ದಾರೆ. ಇನ್ನು ನಾಳಿದ್ದೇನಾಗುತ್ತೆ ಅಂತ ನೋಡಿದ್ರೆ ನೋಡಿ, ಮಾರ್ಕೆಟು ಇದು ಎರಡು ಝೋನ್ಗಳ ಮಧ್ಯದಲ್ಲಿ ಸಿಕ್ಕಾಕೊಂಡಿದೆ. ಸೊ ಮೇಲ್ಗಡೆ ಒಂದು ಝೋನ್ ಇದೆ, 25,289 ಇಂದ 425 ವರೆಗೆ ಒಂದು ಸ್ಟ್ರಾಂಗ್ ಝೋನ್ ಇದೆ, ಓಕೆನಾ? ಅಂಡ್ ಕೆಳಗಡೆ 24,850 ಇಂದ 715 ವರೆಗೆ ಒಂದು ಸ್ಟ್ರಾಂಗ್ ಝೋನ್ ಇದೆ. ಯಾಕೆಂದ್ರೆ ಇದು ಒಂದೇ ಕ್ಯಾಂಡಲ್ ಅಲ್ಲಿ ವಾಪಸ್ ಬಂದಂತಹ ಝೋನು. ಸೊ ರೀಟೆಸ್ಟ್ ಮಾಡಿ ಸಹ ಹೋಗಿದೆ. ಸೊ ಈ ಝೋನ್ ಒಂದು, ಈ ಝೋನ್ ಒಂದು ಇದೆ, ಓಕೆನಾ? ಮಾರ್ಕೆಟ್ ಏನ್ ಮಾಡಿದೆ, ನಿನ್ನೆದು ಹೈಯನ್ನು ನೀವು ಮಾರ್ಕೆಟ್ ಮಾಡ್ಕೊಂಡ್ರೆ ಇದೊಂದು ಮಿಡ್ ಪಾಯಿಂಟ್ ಆಗುತ್ತೆ. ಸೊ ಈಗ ಮಾರ್ಕೆಟು ಈ ಝೋನ್ ಒಳಗೆ ಒಂದು ಎರಡು ದಿವಸ, ಈ ಝೋನ್ ಒಳಗೆ ಒಂದು 2 ದಿವಸ ಇದ್ದು ಈ ವಾರ ಕಂಪ್ಲೀಟ್ ಮಾಡ್ಕೊಬೇಕು, ಓಕೆನಾ? ಅದು ಮಾರ್ಕೆಟ್ ಇದೇ ರೀತಿ ಇರುತ್ತೆ. ಈಗ ನೆಕ್ಸ್ಟ್ ವೀಕ್ ಫುಲ್ಲು ಮಾರ್ಕೆಟ್ ಒಂದು ಈ ಸೈಡು ಈ ಸೈಡು, ಆಚೆ ಒಮ್ಮೆ ಈಚೆ ಒಮ್ಮೆ ಹೇಗೆ ಬೇಕಾದ್ರೆ ಆಗ್ಬೋದು. ಅಂದರೆ ಡೌನಲ್ಲಿ ಓಪನ್ ಆಗಿ ಒಂದ್ಸಲ ಈಗ ಅಪ್ ಮೂಮೆಂಟು, ಮತ್ತು ತಿರ್ಗಾ ಡೌನ್ ಸೈಡಲ್ಲಿ ಸೈಡ್ ವೇಸು ಹೀಗೆ, ಅಥವಾ ಮೇಲ್ ಓಪನ್ ಮಾಡಿ ಡೌನ್ ಮೋಡ್ಸ್, ಈ ರೀತಿ ಒಟ್ಟು ಮಾರ್ಕೆಟು ಈ ಎರಡು ಝೋನ್ಗಳ ಮಧ್ಯದಲ್ಲಿ ಸ್ಟಕ್ ಆಗಿದೆ. ಈ ವೀಕ್ ಪೂರ್ತಿ ಈ ಝೋನ್ ಒಳಗೆ ಇರುವಂತಹ ಚಾನ್ಸಸ್ ಕಾಣ್ತಾ ಇದೆ. ಇದು ಬ್ರೇಕ್ ಆದ್ಮೇಲಿಂದ ಒಳ್ಳೆ ರೀತಿ ಮೂಮೆಂಟಮ್ ಸಿಗುತ್ತೆ. ಅಲ್ಲಿವರೆಗೆ ಇದೇ ಝೋನ್ ಒಳಗೆ ಇರುವಂತಹ ಮಾರ್ಕೆಟು. ಆ ನಂಬರ್ಸ್ಗಳನ್ನೆಲ್ಲ ಮಾರ್ಕೆಟ್ ಮಾರ್ಕ್ ಮಾಡ್ಕೊಳ್ಳಿ, ಸೊ that ನಿಮಗೆ ಅದು ಬೇಕಾಗುವ ಹಾಗೆ ಸಿಗುತ್ತೆ, ಓಕೆನಾ? ಸೊ ಇದು ನಮ್ಮ ಮಾರ್ಕೆಟು. ಆ್ಯಂಡ್ ಇವತ್ತು 1 ಅವರ್ ಝೋನ್ ಹಾಕೊಂಡು ನೋಡಿದ್ರು ಸಹ, ಇವತ್ತಿನ 1 ಅವರ್ ಝೋನ್ ಹಾಕಿ ನೋಡಿದ್ರು ನೋಡಿ, 4 ಕ್ಯಾಂಡಲ್ಸ್, 1 2 3 4, ಆ 4 ಕ್ಯಾಂಡಲಲ್ಲಿ ನೋಡಿದ್ರೆ ಅಲ್ಲೂ ಸಹ ಮಾರ್ಕೆಟ್ ನಿಮಗೆ ಇಲ್ಲೇ ಸ್ಟಕ್ ಆಗಿ 1 ಅವರ್ ಝೋನ್ ಒಳಗೆ ಬಂದಿದೆ, ಬಟ್ ಮಾರ್ಕೆಟು ಮೇಲೆ ಹೋಗ್ಲಿಲ್ಲ, ಅಲ್ಲೇ ಸ್ಟಕ್ ಆಗಿದೆ, ಆಯ್ತಾ? ಇದು ಪಾಯಿಂಟ್ಸ್ ಕೊಡ್ಲಿಲ್ಲ ನೋಡಿ. ತಿರ್ಗಾ ನೋಡಿ, ಲಾಸ್ಟ್ ಮೂಮೆಂಟ್ ಅಲ್ಲಿ ಮತ್ತೆ ವಾಪಸ್ಸೇ ಬರ್ತಾ ಇದೆ. So market is totally abnormal ಇವತ್ತು. ಸೊ ಅಬ್ನಾರ್ಮಲ್ ಮಾರ್ಕೆಟ್ ಇತ್ತು. ಸೊ ತುಂಬಾ ಜನಕ್ಕೆ ಲಾಸ್ ಆಗಿರ್ಬೋದು. 2 ದಿವಸ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಏನ್ ತಪ್ಪು ಮಾಡಿದಿರಿ ಅಂತ ಅನಾಲಿಸಿಸ್ ಮಾಡ್ಕೊಳ್ಳಿ. ಸೊ ಆ ತಪ್ಪನ್ನು ನೆಕ್ಸ್ಟ್ ವೀಕ್ ಇಂದ ಮಾಡಕ್ ಹೋಗ್ಬೇಡಿ. ಪಾಸ್ಟ್ is past, ಆಗೋಗಿದೆ ಆಗೋಗಿದೆ, ಅದನ್ನೇನು ತಪ್ಸಕ್ ಸಾಧ್ಯ ಇಲ್ಲ. ಅದನ್ನ ಮರೆತು ನಾಳೆದಿಂದ ಒಂದು ಹೊಸ ರೆಸಲ್ಯೂಷನ್ ಮಾಡಿಕೊಂಡು ಅದೇ ರೆಸಲ್ಯೂಷನ್ ಅಲ್ಲಿ ಸ್ಟಿಕ್ ಆನ್ ಆಗಿ ಕೂತ್ಕೊಳ್ಳಿ. ಸೊ that next future ಅಲ್ಲಾದ್ರೂ ಈ ರೀತಿ ಆಗೋ ದಿವಸದಲ್ಲಿ ನಾವು ಟ್ರೇಡ್ ಮಾಡದೆ ಕೂತ್ಕೊಬೋದು. ಅದನ್ನ ಅರ್ಥ ಮಾಡ್ಕೊಂಡು ಓಕೆ, ಒಂದು ದಿವಸ ಮುಂಚಿನ ದಿವಸದಲ್ಲಿ ನಮಗೆ ಒಳ್ಳೆ ರೀತಿಯ ಇನ್ಕಮ್ ಕೊಟ್ಟಿದ್ದ ಅಂದ್ರೆ ಮಾರ್ಕೆಟ್ ಆ ನೆಕ್ಸ್ಟ್ ಡೇನಲ್ಲಿ ಅದನ್ನ ವಾಪಸ್ ತಗೊಳಕ್ಕೆ ಬರ್ತಾನೆ. ಸೊ ನಾವು ವಾಪಸ್ ತಗೊಳಕ್ ಬಂದಾಗ ನಾವಲ್ಲಿ ಜಾಗ್ರತೆ ಇರಬೇಕು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ ಪಕ್ಕ ನಿಮ್ಮಲ್ಲಿ ಕ್ಯಾಪಿಟಲ್ ಸೇವ್ ಆಗುತ್ತೆ. ಎಲ್ಲ ದಿವಸನೂ ಟ್ರೇಡ್ ಮಾಡಬೇಕು ಅಂತ ಹೊರಟ್ರೆ ಅದು ಟ್ರೇಡಿಂಗ್ ಅಲ್ಲಿ ಲಾಸ್ ಅನ್ನೋದು ಗ್ಯಾರಂಟಿ ಆಗುತ್ತೆ. ಸೊ ಆ ರೀತಿ ಮಾಡ್ಕೊಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾಳೆ ಒಂದು ಸ್ಟೋರಿ ಬರುತ್ತೆ, ಸ್ಟೋರಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸೋಮವಾರ ಮತ್ತೆ ನೆಕ್ಸ್ಟ್ ಡೇ ಹೇಗಿರುತ್ತೆ ಅಂತ ನೋಡೋಣ. Thank you, thank you very much.